ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England fifth T twenty ಪಂದ್ಯ ಮುಕ್ತಾಯವಾಗಿದೆ. ಇನ್ನು ಇಂಗ್ಲೆಂಡ್ ವಿರುದ್ಧ ನಾಲ್ಕು ಒಂದರಲ್ಲಿ ಸರಣಿ ಗೆದ್ದ ಭಾರತ. ಮೈದಾನದಲ್ಲಿ ಕಣ್ಣೀರು ಹಾಕಿದ ಆಂಗ್ಲರು. ಇನ್ನು ಮ್ಯಾಚ್ ನೋಡ್ತಾ ಹೋದರೆ ಇಲ್ಲಿ ಭಾರತ ಮೊದಲು ಬ್ಯಾಟಿಂಗ್ ಆಡಿ ನಿಗದಿತ ಇಪ್ಪತ್ತು ಓವರಿಗೆ ಒಂಬತ್ತು ವಿಕೆಟ್ ಕಳೆದುಕೊಂಡು ಇನ್ನೂರ ನಲವತ್ತ ಏಳು ರನ್ ಹೊಡೆಯಿತು. ಟೀಮ್ ಇಂಡಿಯಾ ಪರ Abhisek sharma ಅವರು ಕೇವಲ ಐವತ್ನಾಲ್ಕು ಬಾಲ್ಗೆ ನೂರ ಮೂವತ್ತೈದು ಹೊಡೆದರೆ, ಶಿವಮ್ ದುಬೆ ಹದಿಮೂರು ಬಾಲ್ಗೆ ಮೂವತ್ತು ಹೊಡೆದರು. ತಿಲಕ್ ವರ್ಮಾ ಹದಿನೈದು ಬಾಲ್ಗೆ ಇಪ್ಪತ್ನಾಲ್ಕು ಹೊಡೆದರೆ, ಸ್ಯಾಮ್ಸನ್ ಏಳು ಬಾಲ್ಗೆ ಹದಿನಾರು ಹೊಡೆದರು. ಇನ್ನು ಇಂಗ್ಲೆಂಡ್ ಪರ ಬ್ರೆಂಡನ್ ಕಾರ್ಸ್ ಮೂವತ್ತೆಂಟಕ್ಕೆ ಮೂರು ವಿಕೆಟ್ ಪಡೆದರೆ, ಮಾರ್ಕ್ ವುಡ್ ಎರಡು, ರಶೀದ್ ಒಂದು, ಇನ್ನು ಜಿಮ್ಮಿ ಓವರ್ಟನ್ ಕೂಡ ಒಂದು ವಿಕೆಟ್ ಪಡೆದರು. ಈ ಒಂದು ಗುರಿ ಪಡೆದಂತಹ ಇಂಗ್ಲೆಂಡ್ ತಂಡ ಕೇವಲ ತೊಂಬತ್ತೇಳಕ್ಕೆ ಆಲ್ಔಟ್ ಆಗಿದೆ. ಟೆನ್ ಪಾಯಿಂಟ್ ತ್ರೀ ಓವರ್ನಲ್ಲಿ ಇಂಗ್ಲೆಂಡ್ ತಂಡ ಆಲ್ಔಟ್ ಆಗಿ ನಮ್ಮ ಟೀಮ್ ಇಂಡಿಯಾ ನೂರ ಐವತ್ತು ರನ್ಗಳಿಂದ ಈ ಒಂದು ಪಂದ್ಯ ಗೆಲ್ತು. ಇನ್ನು ಅಚತ್ರ ಇಂಗ್ಲೆಂಡ್ ಪರ ಸಾಲ್ಟ್ ಐವತ್ತೈದು ರನ್ ಹೊಡೆದರೆ, ಬೆತೆಲ್ ಹತ್ತು, ಇನ್ನು ಲಿವಿಂಗ್ಸ್ಟನ್ ಒಂಬತ್ತು, ಬಟ್ಲರ್ ಏಳು ರನ್ ಹೊಡೆದರು. ಟೀಮ್ ಇಂಡಿಯಾ ಪರ ಸೆಮಿ ಮೂರು ವಿಕೆಟ್ ಪಡೆದರೆ, Abhisek sharma, ದೂಬೆ, ವರುಣ್ ಚಕ್ರವರ್ತಿ ತಲಾ ಎರಡೆರಡು ವಿಕೆಟ್ ಪಡೆದು ಇಲ್ಲಿ ಮಿಂಚಿದರು. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆಲ್ಲುವ ಮೂಲಕ ನಾಲ್ಕು ಒಂದರಿಂದ ಸರಣಿ ಗೆದ್ದಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.